ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪದಲ್ಲಿದೆ. ಅದಕ್ಕೂ ಮುನ್ನ ಎದುರಾಗಿರುವಂತಹ ರಾಜ್ಯಸಭೆ ಚುನಾವಣೆ ಸದ್ಯ ಇಡೀ ರಾಜ್ಯಾದ್ಯಂತ ಕುತೂಹಲ ಮೂಡಿಸ್ತಾ ಇದೆ. ಹೆಚ್ಚು ಕಡಿಮೆ ಒಂದು ವಾರದಿಂದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಈ ಚುನಾವಣೆಗೆ ಈ ಪರಿಯಾಗಿ ಪ್ರಾಶಸ್ತ್ಯ ಬರೋದಕ್ಕೆ ಕಾರಣ ಅಥವಾ ಈ ಪರಿಯಾಗಿ ಜನ ಕುತೂಹಲದಿಂದ ಗಮನಿಸೋದಕ್ಕೆ ಕಾರಣ, ಕುಪೇಂದ್ರ ರೆಡ್ಡಿ ಐದನೇ ಸ್ಪರ್ಧಿಯಾಗಿ ಸ್ಪರ್ಧಾ ಕಣದಲ್ಲಿ ಇದ್ದಾರೆ. ಕುಪೇಂದ್ರ ರೆಡ್ಡಿ ಮೈತ್ರಿ ಅಭ್ಯರ್ಥಿ. ಅಪ್ಪಿತಪ್ಪಿ ಮೈತ್ರಿ ಅಭ್ಯರ್ಥಿ ಗೆಲುವನ್ನ ಸಾಧಿಸಿದ್ರೆ ರಾಜ್ಯದಲ್ಲಿ ಆಡಳಿತದಲ್ಲಿ ಇರುವಂತಹ ಕಾಂಗ್ರೆಸ್ಗೆ ಅದು ತೀವ್ರ ಮುಖಭಂಗ ಆಗುತ್ತೆ. ಮುಂದಿನ ದಿನಗಳಲ್ಲಿ ಏನ ಬೇಕಾದ್ರೂ ಆಗಬಹುದು ಎನ್ನುವಂತ ಸೂಚನೆ ಸಿಕ್ಕ ಹಾಗಾಗಿ ಬಿಡುತ್ತೆ. ಇನ್ನು ಮೈತ್ರಿ ಅಭ್ಯರ್ಥಿ ಗೆದ್ದಿಲ್ಲ ಅಂತಾದ್ರೆ ಮೈತ್ರಿ ನಾಯಕರಿಗೆ ಅವಮಾನ, ಹಿನ್ನಡೆ, ಮುಖಭಂಗ ಆದ ಹಾಗಾಗುತ್ತೆ. ಅವರಿಗೆ ಮುಖಭಂಗ ಯಾವ ಕಾರಣಕ್ಕಾಗಿ ಅಂದ್ರೆ, ಇತ್ತೀಚೆಗೆ ನಡೆದಂತ ವಿಧಾನ ಪರಿಷತ್ನ ಉಪಚುನಾವಣೆಯಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿ ಸೋಲನ್ನ ಕಂಡಿದ್ದಾರೆ. ರಾಜ್ಯಸಭಾ ಚುನಾವಣೆಯಲ್ಲೂ ಮೈತ್ರಿ ಅಭ್ಯರ್ಥಿ ಸೋಲನ್ನ ಕಂಡ್ರೆ ಮತ್ತೊಮ್ಮೆ ಮುಖಭಂಗ ಆದ ಹಾಗಾಗುತ್ತೆ. ಕಾಂಗ್ರೆಸ್ ನಾಯಕರ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಲೋಕಸಭಾ ಚುನಾವಣೆಗೆ ಇನ್ನಷ್ಟು ವಿಶ್ವಾಸ ಬಂದ ಹಾಗೂ ಕೂಡ ಆಗುತ್ತೆ. ಈ ಕಾರಣಕ್ಕಾಗಿ ಇಬ್ಬರೂ ಕೂಡ, ಒಂದು ಕಡೆಯಿಂದ ಮೈತ್ರಿ ಮತ್ತೊಂದು ಕಡೆಯಿಂದ ಕಾಂಗ್ರೆಸ್, ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜಿದ್ದಿಗೆ ಬಿದ್ದಿದ್ದಾರೆ. ಒಂದು ವೇಳೆ ಹೆಚ್ಚು ಕಡಿಮೆ ಒಂದು ವಾರದಿಂದ ಮಾಧ್ಯಮದಲ್ಲಿ ನೀವು ಗಮನಿಸ್ತಿರ್ತೀರಿ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅರ್ಥ ಆಗಿರುತ್ತೆ, ಒಂದಷ್ಟು ಜನರಿಗೆ ಅರ್ಥ ಆಗಿರೋದಿಲ್ಲ. ಹೇಗೆ ಚುನಾವಣೆ ನಡೆಯುತ್ತೆ, ಏನು ಕತೆ, ಸಂಖ್ಯಾಬಲ ಯಾವ ರೀತಿಯಾಗಿದೆ ಅಂತ ಅತ್ಯಂತ ಸರಳವಾಗಿ ಅರ್ಥ ಮಾಡಿಸೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಆ ರೀತಿಯಾಗಿ ಅರ್ಥ ಮಾಡಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ರಾಜ್ಯಸಭೆ ಚುನಾವಣೆ ವಿಧಾನಸಭೆಯಿಂದ ರಾಜ್ಯಸಭೆಗೆ ನಡೀತಿರುವಂಥ ಚುನಾವಣೆ ಇದು. ಇಲ್ಲಿ ಶಾಸಕರು ಮತವನ್ನ ಹಾಕ್ತಾರೆ. ನಮ್ಮಿಂದ ಚುನಾಯಿತರಾಗಿರುವಂಥ ಶಾಸಕರು ಮತವನ್ನ ಹಾಕ್ತಾರೆ. ಹೀಗಾಗಿ ಪರೋಕ್ಷವಾಗಿ ನಾವೇ ಮತವನ್ನ ಚಲಾಯಿಸಿದ ಹಾಗೆ ಆಗುತ್ತೆ. ಶಾಸಕರು ಮತವನ್ನ ಚಲಾಯಿಸುವಂತ ಹಕ್ಕನ್ನ ಪಡೆದುಕೊಂಡಿರ್ತಾರೆ. ಬೆಳಗ್ಗೆ 9 ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ. ಮತದಾನ ಪ್ರಕ್ರಿಯೆ ಆರಂಭ ಆಗ್ತಿದ್ದ ಹಾಗೆ ಶಾಸಕರು ಹೋಗಿ ಮತವನ್ನ ಚಲಾಯಿಸಬೇಕಾಗತ್ತೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಶಾಸಕರು ಮತವನ್ನ ಚಲಾಯಿಸ್ತಾರಲ್ಲ, ಈ ಮತ ಗೌಪ್ಯವಾಗಿ ಇರೋದಿಲ್ಲ. ನಾವು ವಿಧಾನಸಭೆ ಚುನಾವಣೆ ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಮತವನ್ನ ಚಲಾಯಿಸ್ತೀವಲ್ಲ, ನಮ್ಮ ಮತ ಗೌಪ್ಯವಾಗಿರುತ್ತೆ. ನಾವು ಯಾರಿಗೆ ಹಾಕಿದ್ವಿ ಏನು ಎತ್ತ ಅಂತ ಗೊತ್ತಾಗೋದಿಲ್ಲ. ಆದ್ರೆ ಇಲ್ಲಿ ಗೌಪ್ಯವಾಗಿ ಇರೋದಿಲ್ಲ. ಪ್ರತಿ ಪಕ್ಷದಿಂದಲೂ ಕೂಡ ಏಜೆಂಟರನ್ನು ನೇಮಕ ಮಾಡಲಾಗಿರುತ್ತೆ. ಯಾರೋ ಒಬ್ಬ ಪ್ರಮುಖ ನಾಯಕನನ್ನ ಏಜೆಂಟರಾಗಿ ನೇಮಕ ಮಾಡಲಾಗುತ್ತೆ. ಕಾಂಗ್ರೆಸ್ ಕಡೆಯಿಂದ ಒಬ್ಬರು ಏಜೆಂಟರು ಇರ್ತಾರೆ, ಅದೇ ರೀತಿಯಾಗಿ ಆ ಕಡೆಯಿಂದಲೂ ಕೂಡ ಓರ್ವ ಏಜೆಂಟ್ ಇರ್ತಾರೆ. ಮತವನ್ನ ಚಲಾಯಿಸಿದಂತಹ ಶಾಸಕರು ಆ ಪಕ್ಷದ ಏಜೆಂಟರಿಗೆ ನಾವು ಯಾರಿಗೆ ಮತವನ್ನ ಹಾಕಿದ್ವಿ ಅಂತ ಅವ್ರು ತೋರಿಸ್ಬೇಕಾಗತ್ತೆ. ಆಗಲ್ಲಿ ಏಜೆಂಟ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇವ್ರು ನಮ್ಮ ಪಕ್ಷದ ಅಭ್ಯರ್ಥಿಗೆ ಹಾಕಿದ್ದಾರಾ ಅಥವಾ ಅಡ್ಡ ಮತದಾನ ಬೇರೆಯವರಿಗೆ ಏನಾದರೂ ಮತವನ್ನ ಚಲಾಯಿಸಿದ್ದಾರಾ ಅಂತ ಹೇಳಿ. ಅಪ್ಪಿತಪ್ಪಿಯಲ್ಲಿರುವಂಥ ಏಜೆಂಟ್ರಿಗೆ ತೋರಿಸಿಲ್ಲ ಅಂತಾದ್ರೆ ಆ ಮತ ಅಸಿಂಧು ಅಂತ ಅನಿಸ್ಕೊಳ್ಳುತ್ತೆ. ಆ ಮತವನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಇದು ಇಲ್ಲಿ ಮತದಾನ ನಡೆಯುವಂತ ಪ್ರಕ್ರಿಯೆ. ಹೆಚ್ಚು ಕಡಿಮೆ ಸಂಜೆ 4 ಗಂಟೆಗೆ ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆಗುತ್ತೆ. 5 ಗಂಟೆಗೆ ನಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಏನು ಎತ್ತ ಅಂತ ಹೇಳಿ. ಇದು ರಾಜ್ಯಸಭೆ ಚುನಾವಣೆ ನಡೆಯುವಂತ ಪ್ರಕ್ರಿಯೆ. ಈಗ ಯಾಕೆ ಈ ಪರಿಯಾದಂಥ ಕುತೂಹಲ ಅಂದ್ರೆ, ಶಾಸಕರಿಗೆ 135 ಕಾಂಗ್ರೆಸ್ಗೆ 135 ಶಾಸಕರ ಬಲ ಇದೆ. ಇನ್ನು ಈ ಕಡೆ ಬಿಜೆಪಿಗೆ 66, ಜೆಡಿಎಸ್ಗೆ 19 ಶಾಸಕರ ಬಲ ಇದೆ. ಆ ಶಾಸಕರ ಬಲದ ಆಧಾರದ ಮೇಲೆ ಕಾಂಗ್ರೆಸ್ 3 ಅಭ್ಯರ್ಥಿಗಳನ್ನ ಆರಾಮಾಗಿ ಗೆಲ್ಲಿಸಿ ರಾಜ್ಯಸಭೆಗೆ ಕಳಿಸಬಹುದು.
ಬಿಜೆಪಿ ಓರ್ವ ಅಭ್ಯರ್ಥಿಯನ್ನ ಗೆಲ್ಲಿಸಿ ಕಳಿಸ್ಬೋದು, ಒಂದಷ್ಟು ಮತ ಉಳಿಯುತ್ತೆ. ಜೆಡಿಎಸ್ಗೆ ಯಾವುದೇ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಸಾಮರ್ಥ್ಯ ಇರಲಿಲ್ಲ. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಕಾಂಗ್ರೆಸ್ನಿಂದ ಮೂವರನ್ನ ಸ್ಪರ್ಧಾ ಕಣಕ್ಕಿಳಿಸಿದ್ರು, ಬಿಜೆಪಿಯಿಂದ ಒಬ್ಬರನ್ನ ಇಳಿಸಿದ್ರು. 4 ಜನ ಇದ್ರಲ್ಲ, 4 ಜನ ಆರಾಮಾಗಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರು. ಈ ಚುನಾವಣೆಗೆ ಸಂಬಂಧಪಟ್ಟಾಗ ಹೆಚ್ಚು ಕುತೂಹಲ ಇರ್ತಾ ಇರಲಿಲ್ಲ. ಆದ್ರೆ ಇಲ್ಲೇನಾಗಿದೆ ಅಂದ್ರೆ, ಮೈತ್ರಿ ಅಭ್ಯರ್ಥಿಯಾಗಿ ಇದೀಗ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಲಾಗಿದೆ. ಜೆಡಿಎಸ್ ಮತ್ತೆ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ. ಕುಪೇಂದ್ರ ರೆಡ್ಡಿ ಗೆಲ್ಲಬೇಕು ಅಂದ್ರೆ ಕಾಂಗ್ರೆಸ್ನ ಶಾಸಕರ ಮತ ಬೇಕೇ ಬೇಕು, ಜೊತೆಗೆ ಪಕ್ಷೇತರ ಶಾಸಕರ ಮತವೂ ಕೂಡ ಬೇಕೇ ಬೇಕು. ಕುಪೇಂದ್ರ ರೆಡ್ಡಿ ಏನಾದರೂ ಗೆಲುವನ್ನು ಸಾಧಿಸಿದ್ರು ಅಂತಾದ್ರೆ ಅಲ್ಲಿ ಪರೋಕ್ಷವಾಗಿ ಕಾಂಗ್ರೆಸ್ನ ಶಾಸಕರೇ ಅವರಿಗೆ ಓಟ್ ಹಾಕಿದ್ದಾರೆ ಅಂತ ಅರ್ಥ, ಅಥವಾ ಪಕ್ಷೇತರ ಶಾಸಕರು ಅವರಿಗೆ ಓಟ್ ಹಾಕಿದ್ದಾರೆ ಅಂತ ಅರ್ಥ. ಕಾಂಗ್ರೆಸ್ನ ಶಾಸಕರು ಓಟ್ ಹಾಕಿದ್ದಾರೆ ಅಂದ್ರೆ ಏನರ್ಥ? ಕಾಂಗ್ರೆಸ್ ವಿರುದ್ಧವೇ ಅವರಿಗೆ ಅಸಮಾಧಾನ ಇದೆ ಎನ್ನುವಂತ ಅರ್ಥ ಬರುತ್ತೆ. ಈ ಕಾರಣಕ್ಕಾಗಿ ಈ ಚುನಾವಣೆ ಕುತೂಹಲ ಮೂಡಿಸ್ತಾ ಇದೆ. ಈಗ ಸಂಖ್ಯಾಬಲದ ವಿಚಾರಕ್ಕೆ ಬರೋಣ ಕೇಳಿ. ಒಂದು ವೇಳೆ ರಾಜ್ಯಸಭೆಯಲ್ಲಿ ಓರ್ವ ಅಭ್ಯರ್ಥಿಗೆ 45 ಮತಗಳ ಅವಶ್ಯಕತೆ ಇರುತ್ತೆ. ಈಗ ಕಾಂಗ್ರೆಸ್ನಿಂದ 3 ಅಭ್ಯರ್ಥಿಗಳಿದ್ದಾರಲ್ಲ, ಕಾಂಗ್ರೆಸ್ಗೆ ಇರುವಂಥ ಒಟ್ಟು ಸಂಖ್ಯಾಬಲ 135. ಆದರೆ ಓರ್ವ ಶಾಸಕರು ನಿನ್ನೆ ತಾನೇ ವಿಧಿವಶರಾಗಿರುವಂಥ ಕಾರಣಕ್ಕಾಗಿ ಕಾಂಗ್ರೆಸ್ನ ಬಲ 134ಕ್ಕೆ ಇಳಿದಿದೆ. ಓರ್ವ ಅಭ್ಯರ್ಥಿಗೆ 45 ಅಂತಾದರೆ ಪ್ರಥಮ ಅಭ್ಯರ್ಥಿ 45, ಸಾಧಾರಣ 46 ಓಟ್ ಹಾಕಿಸ್ತಾರೆ, ಸೇಫರ್ ಸೈಡ್, ಯಾವುದೇ ಸಮಸ್ಯೆ ಆಗಬಾರ್ದು ಅಂತ 45 ಅಂತಲೇ ತೆಗೆದುಕೊಳ್ಳೋಣ, 45. ಇನ್ನೋರ್ವ ಅಭ್ಯರ್ಥಿಗೆ ಇನ್ನೂ 45 ಶಾಸಕರ ಓಟು, ಅಲ್ಲಿಗೆ 90 ಆಯಿತು. 134 ಅಂದರೆ ಇನ್ನು 44 ಓಟು ಉಳ್ಕೊಳ್ಳುತ್ತೆ, ಅದು ಮೂರನೇ ಅಭ್ಯರ್ಥಿಗೆ. ಇನ್ನು ಕಾಂಗ್ರೆಸ್ಗೆ ಇನ್ನು ಓರ್ವ ಒಂದು ಓಟ್ ಬೇಕಾಗತ್ತೆ, ಓರ್ವ ಶಾಸಕರ ಓಟ್ ಬೇಕಾಗತ್ತೆ. ಅದರಲ್ಲಿ ಪಕ್ಷೇತರ ಒಬ್ಬರನ್ನ ಸೆಳ್ಕೊಳ್ತಾರೆ, ಕಾಂಗ್ರೆಸ್ಗೆ ಹೆಚ್ಚಿನ ಸಮಸ್ಯೆ ಇಲ್ಲ. ಕಾಂಗ್ರೆಸ್ 3 ಅಭ್ಯರ್ಥಿಗಳನ್ನು ಆರಾಮಾಗಿ ಗೆಲ್ಲಿಸ್ಕೊಳ್ಬಹುದಾದಂಥ ಪರಿಸ್ಥಿತಿಯಲ್ಲಿದೆ. ಬಿಜೆಪಿ ವಿಚಾರಕ್ಕೆ ಬರೋಣ. ಬಿಜೆಪಿ ಒಟ್ಟು ಶಾಸಕರ ಸಂಖ್ಯೆ 66. ಈಗ ಬಿಜೆಪಿ ಅಭ್ಯರ್ಥಿ ನಾರಾಯಣ ಬಾಂಡ್ಗೆ ಗೆಲ್ಲಬೇಕು ಅಂತಂದ್ರೆ 45 ಓಟ್ ಬೇಕು. 45 ಅಲ್ಲ, ಸಾಧಾರಣ 46 ಅಥವಾ 47 ಓಟ್ ಹಾಕಿಸ್ತಾರೆ, ಸೇಫರ್ ಸೈಡ್. 45 ಸಾಕು, ಆದರೂ ಸೇಫರ್ ಸೈಡ್ ಇನ್ನೊಂದು ಓಟ್ ಎಕ್ಸ್ಟ್ರಾ ಹಾಕ್ಸ್ತಾರೆ ಅಥವಾ 2 ಓಟ್ ಎಕ್ಸ್ಟ್ರಾ ಹಾಕ್ಸ್ತಾರೆ, 45 ಓಟ್ ಹಾಕ್ಸ್ತಾರೆ ಅಂತ ಇಟ್ಕೊಳ್ಳಿ ಬಿಜೆಪಿ. ಅಲ್ಲಿಗೆ ಬಿಜೆಪಿಯ ಶಾಸಕರಿನ ಉಳಿಯೋದೆಷ್ಟು? 21. ಜೆಡಿಎಸ್ ಇರೋದೇ 19 ಶಾಸಕರು. ಹೀಗಾಗಿ ಅವರು ಯಾವುದೇ ಸ್ವತಂತ್ರವಾಗಿ ಯಾವುದೇ ಅಭ್ಯರ್ಥಿ ನಿಲ್ಲಿಸುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇನ್ನು ಜೆಡಿಎಸ್ ಮತ್ತೆ ಬಿಜೆಪಿ ಈಗ ಮೈತ್ರಿ ಅಭ್ಯರ್ಥಿ ನಿಲ್ಲಿಸಿದ್ದಾರಲ್ಲ, ಅವರಿಗೂ ಕೂಡ 45 ಓಟ್ ಬೇಕಾಗತ್ತೆ. ಈಗ ಬಿಜೆಪಿಯಿಂದ ಉಳಿಯೋದು 21 ಶಾಸಕರು, 21 ಓಟು. ಇನ್ನು ಜೆಡಿಎಸ್ ಇಂದ ಉಳಿಯೋದು ಅಂದ್ರೆ ಜೆಡಿಎಸ್ ಇರೋದು ಶಾಸಕರ ಸಂಖ್ಯೆ 19. ಅಲ್ಲಿಗೆ ಎಷ್ಟಾಗತ್ತೆ? 40 ಆಗತ್ತೆ. ಈಗ ಮೈತ್ರಿ ಅಭ್ಯರ್ಥಿಗೆ ಎಷ್ಟು ಓಟುಗಳ ಸಂಖ್ಯೆ ಕಡಿಮೆ ಆಗತ್ತೆ? ಇನ್ನೂ 5 ಓಟುಗಳು ಬೇಕು. ಆ 5 ಓಟುಗಳಿಗೋಸ್ಕರ ಈ ಮೈತ್ರಿ ಅಭ್ಯರ್ಥಿ ಕಾಂಗ್ರೆಸ್ ಕಡೆಗೆ ನೋಡಬೇಕಾಗತ್ತೆ, ಹಾಗೆ ಪಕ್ಷೇತರ ಕಡೆಗೂ ಕೂಡ ನೋಡಬೇಕಾಗತ್ತೆ. ಈಗ ಪಕ್ಷೇತರ ವಿಚಾರಕ್ಕೆ ಬರೋಣ. ಈ ಪಕ್ಷೇತರ ವಿಪರೀತ ಡಿಮ್ಯಾಂಡ್ ಕ್ರಿಯೇಟ್ ಆಗ್ಬಿಡುತ್ತೆ. ಹಾಗೆ ಪಕ್ಷೇತರ ಇನ್ನೊಂದು ಪ್ಲಸ್ ಏನಪ್ಪಾ ಅಂದ್ರೆ, ಪಕ್ಷೇತರರು ಯಾವುದೇ ಚುನಾವಣೆ ಏಜೆಂಟ್ಗೆ ತೋರಿಸಬೇಕಾಗಿಲ್ಲ, ಅವ್ರ ಮತ ಗೌಪ್ಯವಾಗಿ ಉಳ್ಕೊಳ್ಳುತ್ತೆ. ಹೀಗಾಗಿ ಅವರಿಗೆ ಒಂದು ಪ್ಲಸ್, ಯಾರಿಗೆ ಬೇಕಾದರೂ ಓಟ್ ಹಾಕುವಂಥ ಅವಕಾಶ ಇರುತ್ತೆ. ಈಗ ಲತಾ ಮಲ್ಲಿಕಾರ್ಜುನ್ ಹರಪನಹಳ್ಳಿಯ ವಿಧಾನಸಭಾ ಕ್ಷೇತ್ರ ಶಾಸಕರು, ಅವರು ಮೈತ್ರಿ ಅಭ್ಯರ್ಥಿಗೆ ಓಟ್ ಹಾಕುವ ಸಾಧ್ಯತೆ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಕಾಂಗ್ರೆಸ್ ಜೊತೆಗೆ ಅವರು ಅತ್ಯಾಪ್ತರಾಗಿದ್ದಾರೆ, ಆಗ್ಲಿದ್ದಲ್ಲೂ ಕೂಡ ಅವರು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಿದ್ದಾರೆ. ಇನ್ನು ಗೌರಿಬಿದನೂರಿನ ಪಕ್ಷೇತರ ಶಾಸಕ ಪುಟ್ಟಸ್ವಾಮಿಗೌಡ ಅವರು ಕೂಡ ಕಾಂಗ್ರೆಸ್ ಜೊತೆಗೆ ಇದ್ದಾರೆ. ಅವರ ತಮ್ಮ ಸ್ಟಾರ್ ಚಂದ್ರುಗೆ ಮಂಡ್ಯದಿಂದ ಟಿಕೆಟ್ ಬೇರೆ ಕೊಡಲಾಗ್ತಿದೆ. ಹೀಗಾಗಿ ಅವರು ಮೈತ್ರಿಗೆ ಅಭ್ಯರ್ಥಿ ಟಿಕೆಟ್ ಓಟ್ ಹಾಕ್ತಾರಂತ ಯಾವ ಗ್ಯಾರಂಟಿಯೂ ಇಲ್ಲ. ದರ್ಶನ್ ಪುಟ್ಟಣ್ಣಯ್ಯ ಕಾಂಗ್ರೆಸ್ಗೆ ಈಗಾಗಲೇ ಬೆಂಬಲ ಕೊಟ್ಟಿದ್ದಾರೆ, ಬಟ್ ಹೇಳಕ್ಕಾಗಲ್ಲ, ದರ್ಶನ್ ಪುಟ್ಟಣ್ಣಯ್ಯ ಏನು ಬೇಕಾದರೂ ಮಾಡಬಹುದು. ಇನ್ನು ಜನಾರ್ದನ್ ರೆಡ್ಡಿ ಬಗ್ಗೆ ಕುತೂಹಲ ಇದೆ. ಅವರು ಕಾಂಗ್ರೆಸ್ ಕಡೆಗೆ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇದೆ, ಆದರೆ ಹೇಳೋದಕ್ಕಾಗೋದಿಲ್ಲ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ 4 ಪಕ್ಷೇತರರು, 4ರಲ್ಲಿ ಲತಾ ಮಲ್ಲಿಕಾರ್ಜುನ್, ಪುಟ್ಟಸ್ವಾಮಿಗೌಡ ಅಂತೂ ಕಾಂಗ್ರೆಸ್ಗೆ ಫಿಕ್ಸ್. ದರ್ಶನ್ ಪುಟ್ಟಣ್ಣಯ್ಯ ಬಹುತೇಕ ಕಾಂಗ್ರೆಸ್ಸೇ, ಆದ್ರೆ ಹೇಳಕ್ಕಾಗಲ್ಲ. ಜನಾರ್ದನ್ ರೆಡ್ಡಿ ಏನ್ ಮಾಡ್ತಾರೆ ಅಂತ ಕುತೂಹಲ ಇದೆ. ಈ ರೀತಿಯಾಗಿ ಪಕ್ಷೇತರರಲ್ಲಿ ಒಂದಿಬ್ಬರು ಮೈತ್ರಿ ಅಭ್ಯರ್ಥಿಗೆ ಓಟ್ ಹಾಕಿದ್ರು ಕೂಡ ಕಾಂಗ್ರೆಸ್ನ ಒಂದಷ್ಟು ಶಾಸಕರ ಬಲ ಬೇಕಾಗತ್ತೆ. ಕಾಂಗ್ರೆಸ್ನಲ್ಲಿ 4-5 ಶಾಸಕರು ಅಸಮಾಧಾನಿತರು ಇದ್ದಾರಂತೆ. ಅವ್ರು ಯಾರಿಗೆ ಬೇಕಾದ್ರೂ ಅಂದ್ರೆ ಅವರು ಮೈತ್ರಿ ಅಭ್ಯರ್ಥಿ ಕಡೆಗೆ ವಾಲುವಂತ ಸಾಧ್ಯತೆನ ಈ ಸಂದರ್ಭದಲ್ಲಿ ತಳ್ಳಿ ಹಾಕುವ ಹಾಗಿಲ್ಲ. ಹಾಗೇನಾದ್ರೂ ಕಾಂಗ್ರೆಸ್ನ ಶಾಸಕರು ಮೈತ್ರಿ ಅಭ್ಯರ್ಥಿಗೆ ಓಟ್ ಹಾಕಿದ್ರು ಅಂತ ಆದ್ರೆ ಕಾಂಗ್ರೆಸ್ಗೆ ತೀವ್ರ ಮುಖಭಂಗ ಎದುರಾದಂತಾಗುತ್ತೆ. ಈ ಕಾರಣಕ್ಕಾಗಿ ಕಾಂಗ್ರೆಸ್ ಈಗಾಗಲೇ ವಿಪ್ ಜಾರಿ ಮಾಡಿದೆ, ಗೈರಾಗುವ ಹಾಗಿಲ್ಲ, ಬಂದು ಓಟ್ ಹಾಕ್ಲೇಬೇಕು ಅಂತ ಹೇಳಿ. ಜೊತೆಗೆ ಆ ವಿಪ್ಪನ್ನ ಉಲ್ಲಂಘನೆ ಮಾಡಿದ್ರು ಅಂತ ಆದ್ರೆ, ವಿಪ್ಪನ್ನ ಉಲ್ಲಂಘನೆ ಮಾಡಿ ಗೈರಾದ್ರು ಅಂತಾದ್ರೆ, ಅಥವಾ ವಿಪ್ ಉಲ್ಲಂಘನೆ ಮಾಡಿ ಮೈತ್ರಿ ಅಭ್ಯರ್ಥಿಗೆ ಅವರು ಏನಾದ್ರು ಮತ ಚಲಾಯಿಸಿದ್ರು ಅಂತಾದ್ರೆ ಶಾಸಕ ಸ್ಥಾನವನ್ನ ಕಳ್ಕೊಳ್ಬೇಕಾಗತ್ತೆ. ಒಂದಷ್ಟು ಮಂದಿ ಶಾಸಕ ಸ್ಥಾನ ಕಳ್ಕೊಳ್ಳೋಕ್ಕೂ ಕೂಡ ರೆಡಿ ಇರ್ತಾರೆ. ಯಾಕಂದ್ರೆ ಕುಪೇಂದ್ರ ರೆಡ್ಡಿ ಬರೋಬ್ಬರಿ 800 ಕೋಟಿಯ ಒಡೆಯ. ಅಲ್ಲಿ ಒಂದಷ್ಟು ಹಣದ ಲೆಕ್ಕಾಚಾರ ವ್ಯವಹಾರ ಎಲ್ಲವೂ ಕೂಡ ನಡೆಯುತ್ತೆ. ಅದ್ಯಾವುದು ಕೂಡ ರಾಜ್ಯಸಭಾ ಚುನಾವಣೆಯಲ್ಲಿ ಹೊಸ್ತಲ್ಲ, ಎಲ್ಲ ಪಕ್ಷದವರು ಕೂಡ ಮಾಡ್ತಾರೆ. ಏನ್ ಮಾಡೋದು, ನಮ್ಮ ದುರಂತ ಅದು. ಓಕೆ, ಇದು ಒಂದು ಲೆಕ್ಕಾಚಾರವಾ. ಈಗ ಜೆಡಿಎಸ್ಗೂ ಒಂದು ಆತಂಕ ಇದೆ. ಜೆಡಿಎಸ್ನ 19 ಶಾಸಕರಲ್ಲಿ ಶರಣಗೌಡ ಕುಂದಕೂರ್ ಹೆಚ್ಚು ಕಡಿಮೆ ಕಾಂಗ್ರೆಸ್ ಕಡೆಗೆ ವಾಲ್ತಾ ಇದ್ದಾರೆ. ಅವರು ಈಗಾಗಲೇ ಒಂದು ನಿಗೂಢವಾದಂಥ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನೊಬ್ಬ ಶಾಸಕಿ ಕರೆಮ್ಮ ಜಿ ನಾಯಕ್ ಅವರು ಏನು ಅಂತ ಗೊತ್ತಿಲ್ಲ. ಹಾಗೆ ಎ ಮಂಜು, ಈ 3 ಶಾಸಕರ ಮೇಲೆ ಸ್ವಲ್ಪ ಮಟ್ಟಿಗೆ ಡೌಟ್ ಇದೆ, ಅವರೇನಾದ್ರೂ ಕಾಂಗ್ರೆಸ್ ಕಡೆಗೆ ವಾಲಬಹುದು ಅಂತ. ಹಾಗೇನಾದ್ರೂ ಅವರು ಕಾಂಗ್ರೆಸ್ ಅಭ್ಯರ್ಥಿಗೆ ಓಟ್ ಹಾಕಿದ್ರು ಅಂತ ಆದ್ರೆ ಜೆಡಿಎಸ್ಗೆ ಮುಖಭಂಗ ಆಗುತ್ತೆ. ಇನ್ನು ಬಿಜೆಪಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಬಿಜೆಪಿ ಎಲ್ಲ ಶಾಸಕರು ಕೂಡ ಬಿಜೆಪಿಯ ಪರವಾಗಿ ನಿಂತ್ಕೊಳ್ತಾರೆ, ಅವರಿಗೆ ಅಂತ ಆತಂಕ ಇಲ್ಲ. ಇರೋದು ಇಬ್ಬರ ಮೇಲೆ ಆತಂಕ ಇದೆ, ಶಿವರಾಮ್ ಹೆಬ್ಬಾರು ಮತ್ತೆ ಎಸ್.ಟಿ. ಸೋಮಶೇಖರ್. ಒಂದು ಸಣ್ಣ ಮಟ್ಟಿಗೆ ಆತಂಕ ಇದೆ, ಆದ್ರೆ ಅವರಿಬ್ರು ಈ ರೀತಿಯಾಗಿ ಅಡ್ಡ ಮತದಾನ ಮಾಡೋ ಚಾನ್ಸಸ್ ಕಡಿಮೆ ಅಂತ ಹೇಳಲಾಗ್ತದೆ, ಆದ್ರೂ ಹೇಳೋದಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಅಡ್ಡ ಮತದಾನ ಮಾಡಿದ್ರೆ ಏನಾಗುತ್ತೆ, ಶಾಸಕರು ಎಲ್ಲಾ ಪಕ್ಷದವರು ಕೂಡ ವಿಪ್ ಜಾರಿ ಮಾಡಿರ್ತಾರೆ. ವಿಪ್ಪನ್ನ ಉಲ್ಲಂಘನೆ ಮಾಡಿ ಅಡ್ಡ ಮತದಾನ ಮಾಡಿದ್ರು ಅಂತಾದ್ರೆ ಅವ್ರು ಶಾಸಕ ಸ್ಥಾನವನ್ನ ಕಳ್ಕೊಳ್ಬೇಕಾಗತ್ತೆ, ಮತ್ತೆ ಬೈ ಎಲೆಕ್ಷನ್ ಅನ್ನ ಫೇಸ್ ಮಾಡಬೇಕಾಗತ್ತೆ. ಈ ಹಿಂದೆ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ 8 ಶಾಸಕರು, ಜೆಡಿಎಸ್ನ 8 ಶಾಸಕರು, ಜಮೀರ್ ಅಹಮದ್, ಚಲುವರಾಯಸ್ವಾಮಿ, ಈ ಮಾಗಡಿ ಬಾಲಕೃಷ್ಣ, ಅಖಂಡ ಶ್ರೀನಿವಾಸ ಮೂರ್ತಿ ಇವರೆಲ್ಲರೂ ಕೂಡ ಅಡ್ಡ ಮತದಾನವನ್ನ ಮಾಡಿದ್ರು. ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಅದೇ ರೀತಿಯಾಗಿ ನಾಳೆಯೂ ಏನಾದರೂ ಒಂದಷ್ಟು ದೊಡ್ಡ ಮಟ್ಟಿಗಿನ ಬೆಳವಣಿಗೆ, ರಾಜಕೀಯ ಸಂಚಲನ ಉಂಟಾಗುವಂತ ಸಾಧ್ಯತೆಯನ್ನ ನಿರೀಕ್ಷೆ ಮಾಡಲಾಗ್ತಿದೆ. ಏನು ಬೇಕಾದರೂ ಆಗಬಹುದು. ಯಾರಿಗೆ ಮುಖಭಂಗ ಆಗುತ್ತೆ, ಯಾರು ಗೆಲುವನ್ನು ಸಾಧಿಸ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ನಾಳಿನ ಚುನಾವಣೆಯಲ್ಲಿ ಜನ ಜನ ಕಾಂಚಾಣ ಸದ್ದು ಮಾಡೋದಂತೂ ಖಚಿತ. ಒಬ್ಬೊಬ್ಬರು ಶಾಸಕರಿಗೆ 15ರಿಂದ 20 ಕೋಟಿ ಆಫರ್ ಮಾಡಲಾಗಿದೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನ ಶಾಸಕರನ್ನ ರೆಸಾರ್ಟ್ಗೆ ಅಂದ್ರೆ ಹೋಟೆಲ್ಗೆ ಶಿಫ್ಟ್ ಮಾಡಲಾಗಿದೆ. ಜೆಡಿಎಸ್ನವರು ಕೂಡ ಮೀಟಿಂಗ್ ನಡೆಸ್ತಿದ್ದಾರೆ. ಬಿಜೆಪಿಯವರು ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗಿದ್ದಾರೆ. ಕಾದು ನೋಡೋಣ ನಾಳೆ ಏನಾಗುತ್ತೆ ಅಂತ. ಒಂದು ವೇಳೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.